ತಿಥಿ ಕಾರ್ಯಕ್ರಮ ಯಾಕೆ ಮಾಡಬೇಕು, ಇದು ಮಾಡಬೇಕು ಅಂತ ಮೊದಲು ಹೇಳ್ದವ್ರು ಯಾರು, ಯಾರಿಂದ ಇದು ಪ್ರಾರಂಭ ಆಯಿತು? ಮೊದಲಿಗೆ ಇದು ಪ್ರಾರಂಭ ಆಗಿದ್ದು ಧರ್ಮರಾಯರಿಂದ. ಧರ್ಮರಾಯರು ಇಂದ್ರಪ್ರಸ್ಥ ಆಳ್ತಾ ಇದ್ರು, ಧೃತರಾಷ್ಟ್ರ ಹಸ್ತಿನಾಪುರ ಆಳ್ತಾ ಇದ್ದ. ಇನ್ನು ಯುದ್ಧ ನಡೆದಿರಲಿಲ್ಲ, ಕುರುಕ್ಷೇತ್ರ ಯುದ್ಧ. ಧರ್ಮರಾಯನಿಗೆ ಇಂದ್ರಪ್ರಸ್ಥ ಕೊಟ್ಟಿದ್ದ ಧೃತರಾಷ್ಟ್ರ. ಆಗ ಒಂದು ಸಲ ಆ ಧರ್ಮರಾಯರ ಸಭೆಗೆ ನಾರದ ಮಹರ್ಷಿಗಳು ಬಂದ್ರಂತೆ. ಧರ್ಮರಾಯರು ಯಥೋಚಿತವಾಗಿ ಗುರುಗಳು ಅನ್ನೋ ಗೌರವದಿಂದ ಅವರನ್ನ ಪ್ರೀತಿಯಿಂದ ಬರಮಾಡಿಕೊಂಡು ಪಾದಪೂಜೆ ಮಾಡಿ ಕುಳ್ಳಿರಿಸಿ ಸನ್ಮಾನ ಮಾಡಿ, ಏನ್ ಗುರುಗಳೇ ಸಮಾಚಾರ, ಎಲ್ಲಿಂದ ಬಂದ್ರಿ ಅಂತ ಕೇಳಿದ್ರು. ಅದಕ್ಕೆ ಅವ್ರು ಹೇಳಿದ್ರು, ನಾನೀಗ ಇಂದ್ರನ ಸಭೆಯಿಂದ ಬಂದೆ ಧರ್ಮಜ, ದೇವಲೋಕ ಸ್ವರ್ಗಲೋಕ ಇಂದ್ರನ ಸಭೆ ಅಲ್ಲಿಂದ ಬಂದೆ ಅಂದ್ರು ಅವರು. ಅದಕ್ಕೆ ಧರ್ಮರಾಯರು ಹೇಳಿದ್ರು, ಇಂದ್ರನ ಸಭೆಯಲ್ಲಿ ಸ್ವರ್ಗದಲ್ಲಿ ಯಾರ್ಯಾರಿದ್ದಾರೆ ಹೇಳಿ ಸ್ವಾಮಿ ಅಂತ ಕೇಳಿದ್ರು. ಅದಕ್ಕೆ ನಾರದರು ಹೇಳಿದ್ರು, ನಳ, ನಹುಷ, ಹರಿಶ್ಚಂದ್ರ, ಪುರೂರವ, ಮಹಂದಾತ, ಸತ್ಯವ್ರತ ಎಲ್ಲರ ಹೆಸರು ಹೇಳಿದ್ರು. ಆದ್ರೆ ಧರ್ಮರಾಯರ ಅಪ್ಪನ ಹೆಸರು ಹೇಳಲೇ ಇಲ್ಲ ಅವರು. ಅದಕ್ಕೆ ಈಗ ಧರ್ಮರಾಯರು ಮತ್ತೆ ಕೇಳಿದ್ರು, ಎಲ್ಲರ ಹೆಸರು ಹೇಳ್ಬಿಟ್ಟು ನಮ್ಮ ಅಪ್ಪನ ಹೆಸರು ಯಾಕೆ ಹೇಳಲಿಲ್ಲ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಿಮ್ಮಪ್ಪ ಅಲ್ಲಿ ಇದ್ದಿದ್ರೆ ಹೇಳ್ತಿದ್ದೆ, ನಿಮ್ಮಪ್ಪ ಅಲ್ಲಿ ಇಲ್ಲ ಅಂದ್ರು. ನಮ್ಮಪ್ಪ ಸ್ವರ್ಗದಲ್ಲಿಲ್ವ ಸ್ವಾಮಿ? ಮತ್ತೆ ಇನ್ನೆಲ್ಲವ್ರೆ? ಸ್ವರ್ಗದಲ್ಲಿಲ್ಲ ಅಂದ್ರೆ ಇನ್ನೆಲ್ಲಿರ್ತಾರೆ? ನರಕದಲ್ಲಿ ಯಮನ ಸಭೆಯಲ್ಲಿರ್ತಾರೆ. ನಿಜವಾ ಸ್ವಾಮಿ ಇದು? ನಿಜ, ನಿಮ್ಮಪ್ಪ ನರಕದಲ್ಲವನೇ. ಕಾರಣ, ನಿಮ್ಮ ತಂದೆ ಕಾಡಲ್ಲಿ ಪ್ರಾಣ ಬಿಟ್ಟ, ಅವನಿಗೆ ಶ್ರಾದ್ದ ಮಾಡಲಿಲ್ಲ, ಅವನಿಗೆ ಸದ್ಗತಿ ತೋರಿಸ್ಲಿಲ್ಲ, ಅದಕ್ಕೆ ನಿಮ್ಮಪ್ಪ ನರಕದಲ್ಲವನೇ. ಅದಕ್ಕೆ ನಾವೇನು ಮಾಡ್ಬೇಕೀಗ ಅಂತ ಕೇಳಿದ್ರು ಯಾರು? ಧರ್ಮರಾಯರು. ಅದಕ್ಕಾಗ ನಾರದ ಮಹರ್ಷಿಗಳು ಹೇಳಿದ್ರು, ನೀನು ಒಂದು ಯಾಗ ಮಾಡು, ರಾಜಸುಯಾಗ. ಆ ಯಾಗ ಮಾಡಿದ್ರೆ, ಯಾಗದ ಫಲವನ್ನು ನಿಮ್ಮಪ್ಪನಿಗೆ ಅರ್ಪಣೆ ಮಾಡಿದ್ರೆ ಆಗ ನಿಮ್ಮಪ್ಪ ಸ್ವರ್ಗಕ್ಕೆ ಹೋಗ್ತಾನೆ ಅಂದ್ರು. ಆಗ ಮೊದಲ ಬಾರಿಗೆ ಧರ್ಮರಾಯರು ಧರೆಯ ರಾಜರನ್ನೆಲ್ಲ ಗೆದ್ದು ಅಪಾರವಾದ ಧನಸಂಗ್ರಹ ಮಾಡಿ ದೊಡ್ಡ ಯಾಗವನ್ನು ಮಾಡಿ ಅನ್ನದಾನ, ವಸ್ತ್ರದಾನ, ಭೂದಾನ, ಗೋದಾನ, ಸುವರ್ಣದಾನ, ಪಂಚದಾನಗಳನ್ನು ಮಾಡಿ ಅಪ್ಪನಿಗೊಂದು ಗತಿ ತೋರಿಸಿದ್ರು, ಸದ್ಗತಿ. ಅದನ್ನ ತಿಥಿ ಅಂತ ನಾವು ಮಾಡ್ತೀವಿ. ಅವತ್ತಿಂದ ಪ್ರಾರಂಭ ಆಗಿ ಇವತ್ತಿನ ತನಕ ಅನೂಚಾನವಾಗಿ ನಡೆದು ಬಂದ ಸಂಸ್ಕೃತಿ. ಇವತ್ತು ನಮ್ಮ ಗುರುಲಿಂಗೇಗೌಡರಿಗೂ ಕೂಡ ಮಹದೇವಪುರ ಗ್ರಾಮದಲ್ಲಿ ಸದ್ಗತಿಯ ತೋರುವಂಥ ತಿಥಿ ಕಾರ್ಯಕ್ರಮ ಆಗ್ತಾ ಇದೆ. ದಾಸರು ಹೇಳ್ತಾರೆ, ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಘನ ಗುಳ್ಳೆ ನಿಜವಲ್ಲೋ ಹರಿಯ.
ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ. ಬಾಯಾರಿತು ಎಂದು ಬಾವಿ ನೀರಿಗೆ ಪೋದೆ, ಬಾವಿ ಜಲಬತ್ತಿ ಬರಿದಾಯ್ತು ಹರಿಯೇ. ಬಾಯಾರಿತು ಎಂದು ಬಾವಿ ನೀರಿಗೆ ಪೋದೆ, ಬಾವಿ ಜಲಬತ್ತಿ ಬರಿದಾಯ್ತು ಹರಿಯೇ. ಬಿಸಿಲ ತಾಳದೆ ಮರದ ನೆರಳಿಗೆ ಪೋದೆ, ಬಿಸಿಲ ತಾಳದೆ ಮರದ ನೆರಳಿಗೆ ಪೋದೆ, ಮರಬಗ್ಗಿ ಶಿರದ ಮೇಲೆ ಒರಗಿತು ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ. ಅಡವಿಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ, ತೊಟ್ಟಿಲಿನ ಶಿಶುವೆ ಮಾಯವಾಯಿತೋ ಹರಿಯೇ. ಅಡವಿಲಿ ಮನೆ ಮಾಡಿ ಗಿಡಕ್ಕೆ ತೊಟ್ಟಿಲ ಕಟ್ಟಿ, ತೊಟ್ಟಿಲಿನ ಶಿಶುವೆ ಮಾಯವಾಯಿತೋ ಹರಿಯೇ. ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ತಂದೆ ಶ್ರೀ ಪುರಂದರ ವಿಠಲ ನಾರಾಯಣ, ಮರೆಯದೆ ಎನ್ನನ್ನು ನೀ ಸಲಹೋ ಹರಿಯೇ. ಯಾರಿಗೆ ಯಾರುಂಟು ಎರವಿನ ಸಂಸಾರ, ನೀರ ಮೇಲಣಗುಳ್ಳೆ ನಿಜವಲ್ಲ ಹರಿಯೇ. ಯಾರಿಗೆ ಯಾರೋ. ಆ ಬಾಯಾರಿತು ಎಂದು ಬಾವಿ ನೀರಿಗೆ ಹೋದೆ, ಬಾವಿಯ ಛಲಬತ್ತಿ ಬರಿದಾಯಿತು ಹರಿಯೇ. ಬಿಸಿಲ ತಾಳದೆ ಮರದ ನೆರಳಿಗೆ ಪೋದೆ, ಮರಬಗ್ಗಿ ಶಿರದ ಮೇಲೆ ಹೊರಗಿತೋ ಹರಿಯೇ. ನೋಡಿ, ಜೀವನದಲ್ಲಿ ನಮ್ಮ ಟೈಮು ಕೆಡ್ತಾದಾಗ, ನಮ್ಮ ಸಮಯ ಕೆಟ್ಟದಾಗ.